ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ ಶುಭೋದಯ. ಬೆಳಗ್ಗೆ ಬೆಳಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಒಲೆ ಮೇಲಿರೋ ಕಸನೆಲ್ಲ ಹೊಡ್ಕೊಂಡು ಸ್ಟಾರ್ಟ್ ಮಾಡ್ತೀನಿ ಕೆಲಸನ, ಅಡುಗೆ ಮಾಡೋದು. ಅರ್ಲಿ ಮಾರ್ನಿಂಗ್ ಬೇಗ ಎದ್ದು ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು. ಅದನ್ನು ಶೂಟ್ ಮಾಡ್ಕೊತಿದ್ದೀನಿ, ನೋಡ್ಕೊಂಡು ಬನ್ನಿ ಆಯಿತಾ. ಬೆಳಿಗ್ಗೆ ಟೈಮ್ ಬಂದು 3:24. ಅಷ್ಟು ಬೇಗ ಎದ್ದು ಕೆಲಸಕ್ಕೆ ಹೊಂಟಿದ್ರು ನಮ್ಮ ಮನೆಯವರು. ಎಷ್ಟೇ ದನವಾದ್ರೂ ಮನೆಯಾಗ ಮಾತ್ರ ಇರಲ್ಲ ಅವರು, ಕೆಲಸಕ್ಕೇ ಹೋಗ್ತಾರೆ. ಕೆಲಸ ಸೂಟಿ ಇದ್ದಾಗಷ್ಟೇ ಮನೆಯಾಗಿರೋದು ಅವರು. ಇನ್ನು ಸಾಯಂಕಾಲ ಬಂದು ಮಲಗಿರೋದು 10-11 ಗಂಟೆ ಆಗಿದೆ. ಮತ್ತೆ ಇಷ್ಟು ಬೇಗ ಎದ್ದು ಕೆಲಸಕ್ಕೆ ಹೊಂಟಿದ್ದಾರೆ.
ಯಾವಾಗಲೂ ಕೆಲಸ ಕೆಲಸನೇ ಅಂತಿರ್ತಾರೆ ಅವರು. ಒಂದಿನ ಗಾಡಿ ಸೂಟಿ ಇದ್ರೂ ಅವರು ಸಮಾಧಾನ ಇರಲ್ಲ ಅವ್ರಿಗೆ. ಒಟ್ನಲ್ಲಿ ಕೆಲ್ಸಕ್ಕೆ ಹೋಗ್ತಿರಬೇಕು ಅಂದ್ರೇ ಸಮಾಧಾನ ಇರುತ್ತೆ. ಒಲಿ ಪುಟ ಮಾಡಿ ಮೊದಲು ಮಾಡೋ ಕೆಲಸನೇ ಚಹಾ ಮಾಡೋದು. ಅದು ಇದ್ರೇ ಮುಂದಿನ ದಗದು ಸಾಗುತ್ತೆ, ಇಲ್ಲ ಅಂದರೆ ಆಗಲ್ಲ. ಸಾಯಂಕಾಲ ಬೇಕಾದರೆ ಇಲ್ಲದೆ ಇರ್ಬೋದು ಚಹಾ, ಇವಾಗ ಮಾತ್ರ ಚಹಾ ಬೇಕು. ಅದು ರೂಢಿನೇ ಆಗಿದೆ ನಮಗೆ.
ಶಾಲೆ ಇಲ್ಲ ಮಮ್ಮಿ, ಶಾಲೆ ಇಲ್ಲ. ನಾ ಶಾಲೆ ಇದೆ. ನಾ ಯಾಕೆ ಹೋಗಿಲ್ಲ? ಅದನ್ನ ಕೈ ಹಿಂಗೆ ಮಸೀರಲ್ಲಿ ತಗೊಂಡೆ ತಗೊಂಡೆ.
ಚಹಾ ಅಂದರೆ ಯಾರ್ಯಾರಿಗೆ ಇಷ್ಟ ಅವರೆಲ್ಲರೂ ಬನ್ನಿ ನಮ್ಮ ಮನೆಗೆ, ಚಹಾ ಕುಡಿಯೋಣ ಎಲ್ಲರೂ.
ಪುಟ್ಟ, ನಿನಗೆ ಸಾಲಿಗೆ ಹೋಗಾಕ ತಿನ್ನಕ್ಕೆ ಏನು ಮಾಡಿಕೊಡ್ಲಿ?
ಎಗ್ ರೈಸ್ mummy.
ಎಗ್ ರೈಸ್ ಮಾಡಿಕೊಡ್ಲಿ? ಎಗ್ ರೈಸ್ ತಿನ್ನೋಕ್ಕೆ ಆಯ್ತು.
ನಮ್ಮ ಪುಟ್ಟ ಎಗ್ ರೈಸ್ ಮಾಡಿಕೊಡು ಮಮ್ಮಿ ಅಂದರು. ಅದಕ್ಕೆ ಸಿಂಪಲ್ಲಾಗಿ ಎಗ್ ರೈಸ್ ಮಾಡ್ತಿದ್ದೀನಿ, ನಿಮಗೂ ತೋರಿಸ್ತೀನಿ. ಎಲ್ರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟು. ನಾವು ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಆಪ್ಷನಲ್ಲು, ಹಾಕ್ಬೋದು, ಇಲ್ದಿಲ್ಲ ಅಂದರೆ ಇರ್ಬೋದು. ನಾವು ಇರೋದ್ರಿಂದ ಹಾಕಿದ್ದೀನಿ. ಸ್ವಲ್ಪ ಮೊಟ್ಟೆ ಜೀರಿಗೆ ಹಾಕಿರೋದು, ಒಂದು ಉಳ್ಳಾಗಡ್ಡಿ ಹಾಕಿದ್ದೀನಿ. ಸ್ವಲ್ಪ ಬಾಡಿಸ್ಬಿಟ್ಟು ಆಮೇಲೆ ಟೊಮೊಟೊ ಹಾಕೋದು. ಟೊಮೊಟೊನ ಬಾಡಿಸ್ಕೊಳ್ಳೋದು. ಮತ್ತು ಒಂಚೂರು ಅರಿಶಿನ ಪುಡಿ, ಎಷ್ಟು ಬೇಕಷ್ಟು ಖಾರ ಹಾಕ್ಕೊಳ್ಳೋದು. ರುಚಿಗೆ ತಕ್ಕಷ್ಟು ಉಪ್ಪು. ನಮ್ಮ ಮನೆಯಲ್ಲಿ 3 ಮೊಟ್ಟೆ ಇದ್ದವು, ಮೂರು ತತ್ತಿ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಚಿಕನ್ ಮಸಾಲೆ ಇತ್ತು ಹಾಕ್ತಿದ್ದೀನಿ. ಚೆನ್ನಾಗಿರುತ್ತೆ, ಹಾಕಿ, ಇದ್ದರೆ ಹಾಕಿ ನೀವು.
ನೀ ಶಾನೆ ಎಲ್ಲ ಮಾಡ್ತೀನಿ.
ಯಾವ್ದು ಬೇಕಾದರೂ ಅನ್ನ ಹಾಕ್ಕೊಳ್ಳಿ.
ನಾ ಶಾನೆ ಇಲ್ಲ. ನೀನು?
ನಾನು ಮಾಡಿದ್ದೆ ಬಿಸಿ ಅನ್ನ ಇತ್ತು, ಅದಕ್ಕೆ ಅದನ್ನೇ ಹಾಕ್ತಿದ್ದೀನಿ.
ನಾ ಶಾನೆ ಇದ್ದೀನಿ.
ರಾತ್ರಿ ಉಳಿದಿರೋದಿದ್ರೂ ಹಾಕ್ಕೊಳ್ಳಿ, ಒಂಥರ ಚೆನ್ನಾಗಿರುತ್ತೆ.
ಶಾನೆ. ಹೇಮಂತನ್.
ನಾ ಅದೇ ಬಿಸಿದಿದ್ದಿರೋದ್ರಿಂದ ಅದನ್ನೇ ಹಾಕ್ಕೊಂಡಿದ್ದೀನಿ. ಇವಾಗ ಫುಲ್ ಮಿಕ್ಸ್ ಮಾಡಿ ಒಂಚೂರು ಕೊತ್ತಂಬರಿ ಉದುರಿಸ್ಬಿಟ್ಟು ಇಷ್ಟೇ ಸಿಂಪಲಾಗಿ ಎಗ್ ರೈಸ್ ಮಾಡಿ ಮುಗಿಸಿದ್ವಿ.
ಕೊತ್ತಂಬರಿ ಹಾಕತ್ತೀಯವ್ವ?
ಚೆನ್ನಾಗಿರುತ್ತೆ, ಮಾಡಿ ನೀವು ಮಾಡ್ಕೊಳ್ಳಿ, ತಿನ್ನಿ.
ಹಾಕ್ತಾಳಿ. ಹಾಕ್ತಾಳಿ ಮಾಮಿ. ಇನ್ನಷ್ಟು ನೀರು ಹಾಕು. ಹಾಕ್.
ಕಲರ್ ಈ ಥರ ಕಾಣಿಸ್ತಿದೆ. ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಿದೆ, ತಿನ್ನೋದಕ್ಕೂ ಅಷ್ಟೇ ಚೆನ್ನಾಗಿತ್ತು ಅದು.
ತಪ್ಪಿದ ಇನ್ನು ಬಚ್ಚದ ಹಾಕೊಟ್ಟು.
ನೀವು ಟ್ರೈ ಮಾಡಿ, ಎಲ್ಲರಿಗೂ ಮಾಡೋಕ್ಕೆ ಬರುತ್ತೆ.
ನಿನಗ.
ಮೊದಲು ಪುಟ್ಟ ಊದ್ಬಿಟ್ಟು ತಾನೇ ತಿಂತಾಳಂತ ನಾನು ಮಾಡಿದ್ದೆ, ಆದರೆ ಅವಳು ತಿಂದಿಲ್ಲ, ಅವ್ರ ತಂಗಿಗೆ ತಿನ್ನಿಸಿದಳು.
ನೀನ?
ನಾನು ತಿಂದು ನೋಡಿ, ನೀ ತಿಂದು ಹೇಳ, ಹೆಂಗೆ ಚಲೋ ಆಗೈತೆ ನೋಡಿ ಹೇಳು.
ಚಲೋ ಆಗೈತಿ.
ತಿನ್ನು ಅದ.
ಹ್ಮ್.
ನಾ ಕನ್ನತನ ನೋಡ್ಬಿಟ್ಟೆ.
ಹ್ಮ್.
ನಾ ಎಗ್ ರೈಸ್ ತಿಂದು ಹೆಂಗಾಗೈತಿ ಅದನ್ನ ತಿಂದು ಈಗ ಅದಕ್ಕೆ ತುಂಬ್ಕೊಂಡ್ರಿಕೆಲ್ಲ ಇನ್ನೊಂದ್ಸಲ ತಿನ್ನ.
ಹೆಂಗಾಗೈತೆ?
ಚಲೋ ಆಗೈತಿ.
ನಂಗೂ ಚಲೋ ಆಗೈತಿ.
ಹ್ಞೂ, ಚಲೋ ಆಗೈತೆ. ಎಲ್ಲ ತಿಂದು ಹೋಗ್ಬೇಕಾದ್ನ.
ಹ್ಮ್ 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 ಹ್ಮ್.
ಹ್ಞೂ, ಬೆಲೆ ಐತಿ. ಚಲೋ ಆಗೈತಿಯಾ?
ಹ್ಮ್.
ಬಟ್ ನೀ ತಿನ್ನು, ನಾ ತಿನ್ನಿಸ್ನಾಕಿ.
ಆ ತಿಂಡಿ.
ಮದ ಅದನ್ನ ಕಟ್ಗೆ ಅದಕ್ಕೆ ತೊಗೊಂಬಂದಿ. ಹ್ಞೂ, ಇಟ್ಟು ಬರೋಗದನ್ನ. ಹೋಗುಣ್ರಿ ಸಾಲಿಗೆ? ರೆಡಿ ನಡ್ರಿ, ಚಲೋ. ಹಾಯ್ ಬೇಡ ಒಂದು ಮದ ನಡ್ರಿ.
ಹಾಯ್.
ಈ ತೆಂಗಿ ಮನ್ ತೆಗ್ಯಾಕ ಗಾಡಿ ಬಂದ, ಮನ್ ತೆಗ್ಯಾಕ ಬಂದೈತೆ ಅದು DCP. ಈ ತೆಂಗಿ ಬಡಿತಾರೇನು ಎಲ್ಲ ಕೋದಾರ ನೋಡ ಪುಟ್ಟಿಲಿ, ಭತ್ತ ಎಲ್ಲ ಕೋದಾರ ನೋಡ. ಅಲ್ಲಿ ಒಂದು ಜೀಟ್ ಅಟ್ಟ ಐತೇನು.
ನನ್ನ ಕಾಲು ಆತಂಗೆ.
ಇದೇನೈತೆ ತಳಗ? ಹ್ಞೂ.
ನಾವು ಏನು ನಮ್ಮದೆಲ್ಲ.
ಹ್ಞೂ, ನಾವು ಕೋದ ಎಲ್ಲ ರಾಶಿ ಮಾಡಿದ್ವಿ ಬಾ.
ನಮ್ಮದು ಎಲ್ಲ ರಾಶಿ ಮಾಡಿದ್ದು.
ಹ್ಞೂ,
ಗೀತೆ ಪಾಪ.
ಯಾರ್ದು ಇಟ್ಟ ಐತಿ?
ಅವ್ರು.
ಯಾರ್ದ?
ಅವ್ರು.
ನಮ್ದೆಲ್ಲ ರಾಶಿ ಮಾಡಿದ ಕೋದ.
ಹ್ಞೂ, ನಮ್ದೆಲ್ಲ ಕೋದ್ ರಾಶಿ ಮಾಡಿದ್ವಿ ನಾವು. ಹ್ಞೂ. ಪುಟ್ಟಿ, ಏನಂದಿ? ಹೂ ಯಾರಿಗೆ? ಬೇಡ ಬಾವು, ಚುಸ್ತಾವ ಮುಳ್ದ ಇರ್ತಕ್ಕ ಇರ್ತಾ ಬಾರ, ಒಳ ಮುಚ್ಚದ. ಪುಟ್.
ರಾಶಿ ಬಾರಿದಿ.
ಎಲ್ಲಿ?
ಮನೆ ಬತ್ತಕ್ ಹೋದ್ಲೆ ರಾಶಿ ಬಾದಿ.
ಹ್ಞೂ, ಐಗೊಳ್ದ. ನಡಿ, ಮಾಡಿದೆ ನಡಿ. ನೀನು ಇದ್ಲ್ಯಾ?
ನಾನು ಇದ್ದೇನೆ, ಬದು
ನಾ ಬತ್ತಾಕ ನೀ ಮದುವೆ ನಾ ಮದು ನಡೆಸಿದೇನ ಭಾಷೆ ನೀ ದೊಡ್ಡಕ್ಕಿದ್ದಿಲ್ಲ ಈಗ ಅಲ್ಲ. ನಡಿ ಪುಟ್ಟ. ಎಡಿ ನೋಡಿಲಿ, ಎಡಿ ಎಡಿ ಸಣ್ಣದೈತಿ ನೋಡಿಲ್ಲಿ, ನಡಿ.
ಹಿಡ್ಕೋ.
ಹೂವ ಕಡಿತೈತಿ ಅದ. ಹ್ಞೂ ಹ್ಞೂ ಹಿಡ್ಕೋದಲ್ಲ ಅದನ್ನ. ನೋಡಲ್ಲ, ಅದು ಹೆಂಗೆ ತಕ್ಕೊಂಡಿತೈತಿ ನೋಡಲ್ಲಿ. ಕೊಂಡಿ ಹಿಡಿತು, ರಕ್ತ ಬರ್ತೈತಿ, ಬಿಡ್ದೇ ಇಲ್ಲ ಅದು ಲಗುಟ. ಹ್ಞೂ ಹ್ಞೂ ನೋಡಲ್ಲಿ ಎಷ್ಟು ದೊಡ್ಡದೈತಿ, ಸಣ್ಣದೈತಿ ಕರೆ. ಆರು ಅಂಜಿಕೆ ಬರ್ತೈತಿ ಹೂವ, ಹಿಡಿಯಂಗಿಲ್ಲ. ಹಾಂ, ಇಕ್ಕಿ ನೋಡಿ, ಒಂದು ದೊಡ್ಡ ಧೈರ್ಯ ಇದ್ದಾರಿಗೆ ಈಸಿ ಈಸಿ ಅತ್ತ ಮದ ಹಿಡಿ ಅದನ್ನ.
ಅವ್ವ, ಅದು ಬಿದ್ದಿಲ್ಲ.
ಹೋಗುದಿಲ್ಲ ನೋಡದ, ಅಂದ್ ಹೋಗ್ಬಾತ ನಿಂತ ಬಿಟ್ಟೈತಿ ನಾನು ಹೋಗತ್ತ. ಪಪ್ಪ ಕನಿಷ್ನಾಗ ಎದ್ದು ಹೋದಂಗ ಆತ್ ನಿಂಗ, ಕತ್ಲಾಗ ಹೋಗೋಣ ಹಂಗ ಆತನ. ಹಾಂ ಹಾಂ ಹೋಗೈತ್ ನಡಿ, ಹೋತ್ ನಡಿ, ಅದು ಅಲ್ಲೇ ಹೋತ್ಲ, ಅಲ್ಲೇ ಹೋತದ.
ಹೋಗ್ತಿತ್ತು.
ಎಲ್ಲಿ? ಹ್ಞೂ ಪುಟ್ಟ ಚೂಸ್ತಾವ, ನೀ ಅಟ್ಟೆ ಮಾಡಾತಿ ಕರಿ ಅವನು. ಅದು ಹೆಂಗೆ ಕಾಣ್ತೈತಿ ನೋಡ್ರಿ ಇಲ್ಲಿಂದ್ರ ಊರು. ನಮ್ಮ ಮನೆ ತೆಕ್ ನಿತ್ರ ಊರಾಗದು ಅಂತೇಳಿ ಅನಿಸ್ತೈತಿ, ಹೊಲ್ದಾಗದು ಅಂತ ಅನ್ಸಂಗೇ ಇಲ್ಲ. ಅಲ್ಲಿಂದ ಕೂತು ಇಲ್ಲಿ ಎಲ್ಲ ಕಾಣ್ತೈತಿ ಇಲ್ಲಿದೆಲ್ಲ. ಇಟ್ಟು ಚಲೋ ತಂಗ ಕವರ್ ಆತಡದು. ಬನ್ನಿ ನಡಿ. ಫೋನ ಸರಿ ಕಾಣಿಸೋತಿ, ಕ್ಲಿಯರ್ ಕಾಣಿಸೋದು ನೋಡು. ಥರ ಐತಿ ಈ ಕಡೆ ಎಲ್ಲ. ನಾವು ಇರೋ ಕಡ್ಸಿ ಎಲ್ಲ ಈ ಥರ ಐತಿ. ಎಷ್ಟು ಚಂದ ಅನಿಸ್ತೈತಿ ನೋಡ. ಯಾರೂ ಇಲ್ಲ, ನಾವು ಅಷ್ಟೇ ಇರೋದಲ್ಲಿ. ನಾವು ನಮ್ಮ ದೊಡ್ಡವಗಳು ನಾವಷ್ಟೇ ಇರೋದು. ಎಲ್ಲ ಊರಾಗದಾರ.
ಊರು ಎಷ್ಟು ದೊಡ್ಡದೈತೆ ಅಂದ್ರೆ ಇಲ್ಲಿಂತ್ರ ಇಲ್ಲಿ ಲಾಸ್ಟ್ ಮನೆ ಕಾಣತೈತಿ. ಇಲ್ಲಿ ಮಟ್ಟ ಊರೈತಿ. ಕರ್ಷ ಮುಂದೆ ಮನಿಗಳದಾವ. ಅಷ್ಟು ಚಿಕ್ಕದೈತಿ ಮನೆ ಊರು. ಬಿದ್ದಿ ಮದ ಬಾ ಹೇಳ. ನಡಿ ನಡಿ, ಜಾಡ್ಸಿದ ನಡಿ. ಈಚೆ ಕಡೆ ಸೈಡ್ ಇವು ಎಷ್ಟು ಮನೆ ಕಾಣತ್ತವು ಇವಿಷ್ಟೇ. ಆಚೆ ಕಡೆ ಸೈಡ್ ಭಾಳ ಮನಿ ಇದಾವ. ಒಟ್ಟು ಸಣ್ಣದೈತಿ ಊರು, ಭಾಳ ದೊಡ್ಡದೂ ಇಲ್ಲ, ಭಾಳ ಸಣ್ಣದು ಇಲ್ಲ, ಅಷ್ಟು ಸಾದಾ ಅರಂದಾಗ ಮನೆ ಹೋದವ, ಸಾರಿ ಊರೈತಿ. ಅಲ್ಲೊಂದು ದೊಡ್ಡದು ಗುಡ್ಡ ಕಾಣತೈತಿ. ಅಲ್ಲಿ ಒಂದು ದೇವ್ರ ಗುಡಿ ಐತಿ, ಕಾಣಿಸ್ತೈತಿ ಎಲ್ಲ ಅಂಬಲ್ಲ ನೋಡಿ. ಅಲ್ಲೊಂದು ದೇವ್ರ ಗುಡಿ ಕಾಣತೈತಿ ಸಣ್ಣದು. ಇಷ್ಟೇ ಜೂಮ್ ಆಗತೈತಿ ಅದು ಕಾಣತ್ ಅಷ್ಟು ಸಣ್ಣ ಸಣ್ಣದು ಕಾಣತೈತಿ. ಅದೊಂದು ದೇವ್ರ ಗುಡಿ ಐತಿ ಅಲ್ಲೊಂದು ದೊಡ್ಡ ಗುಡಿ, ದೊಡ್ಡದು ಗುಡ್ಡ ಅದು. ಇಲ್ಲಿಂತ್ರ ಭಾರಿ ಕಾಣ್ತೈತಿ ಅದು. ನಮ್ಮ ಮನೆ ತೆಕ್ ನಿಂತು, ದೊಡ್ಡವ ಮನೆ ತೆಕ್ ನಿಂತು ನೋಡ್ರಿ ಇನ್ನೂ ಚಂದ ಕಾಣಿಸ್ತೈತಿ. ಈ ಥರ ಎಲ್ಲಿ ನೋಡ್ತಿ ಅಲ್ಲಿ ಗಿಡನ ಗಿಡ, ಗಿಡನ ಗಿಡ.
ದೊಡ್ಡ ಗಿಡ.
ಹ್ಞೂ, ಗುಡ್ಡ ಐತ್ಲ ಅಲ್ಲಿ ದೊಡ್ಡದೈತಿ ಬಾ. ಹಾಂ, ಮಾಡಿ ಶಂಭ ಮಾಡು. ನೀ ಮಾಡತ್ತಿದ್ಲೆ ಮತ್ತ. ಇದೇ ಜೂಮ್ ಮಾಡಿ ತೋರ್ಸಿದ ದೇವ್ರ ಗುಡಿ ಅದು ಚೆನ್ನಮ್ಮನ ಗುಡಿ ಅಂತ ಕಾಣಿಸುತ್ತೆ. ನನಗೂ ನೆನಪಿಲ್ಲ, ನಾವು ಹೋಗಿಲ್ಲ ಅಲ್ಲಿ. ಅದೇ ಅನ್ಕೋತನು, ಅದೇ ಆಗಿರ್ಬೇಕು. ಇಲ್ಲಿರೋರ್ಗೆ ಗೊತ್ತಿರುತ್ತೆ, ಇಲ್ಲಿ ಇಲ್ಲದೆ ಇರೋರಿಗೆ ಹೇಳ್ತಿರೋದು ಅಷ್ಟೇ. ಊರು ಸನಿಯಕ್ಕೆ ಬಂದಂಗೆ ಈ ಥರ ಕಾಣಿಸ್ತೈತಿ. ಇಲ್ಲೊಂದು ಏನೋ ಕಟ್ಟಡ ಆಗತೈತಿ, ಏನಾಗತೈತಿ ಏನೋ. ಸಾಲಿಗೆ ಹೋಗಿ ಬಂದ್ಯಾ? ಸಾಲಿಗೆ ಹೋಗಿದ್ಯಾ? ಹೊಳ್ಳಿ ಬಂದಿ? ಸಾಲಿಗೆ ಹೋಗೋದಿಲ್ಲ ರೀ ಗೈಸ್, ನಾವು ಅರ್ಧ ಮಟ್ಟ ಹೋಗಿದ್ವಿ, ಹೊಳ್ಳಿ ಬಂದ್ವಿ. ಟೀಚರ್ ಫೋನ್ ಹಚ್ಚಿದ್ರು, ಸಾಲಿಗೆ ಇವತ್ತು ಬಿಡಬೇಡ್ರಿ ಅಂತೇಳಿ. ಅವ್ರೇನೋ ಕೆಲಸ ಐತಂತ ಮೀಟಿಂಗ್ ಹೊಂಟಾರತ್ತ, ಅದಕ್ಕೆ ವಾಪಸ್ ಬಂದ್ವಿ ನಾವು. ಇನ್ನೊಂದು ಸ್ವಲ್ಪ ಆದ್ರೆ ಊರಾಗನ ಹೋಗಿದ್ದು ನಾವು. ಅವಾಗ ಟೀಚರ್ ಫೋನ್ ಹಚ್ಚಿದ್ರು ನಮ್ಗೆ, ವಾಪಸ್ ಬಂದ್ವು ನಾವು. ಅಲ್ಲ ಪುಟ್ಟ, ಫುಲ್ ನಿರಾಶೆ ಆತು ಪುಟ್ಟಕ್ಕೆ, ಹೊಳ್ಳಿ ವಾಪಸ್ ಬರ್ಕೊಡ್ದ ಅಲ್ಲ ಪುಟ್ಟ. ಆಯ್ತು, ಏನು ತಿನ್ನತ್ತಿ ಪುಟ್ಟ?
ನನಗೆ ಏನಾರು ತಿನ್ನಾಕ ಬೇಕು ಮಮ್ಮಿ ಅಂದಳು ಪುಟ್ಟ, ಅದಕ್ಕೆ ಅದನ್ನು ಇದನ್ನು ಕೊಟ್ಟನಿ, ತಿನ್ನತ್ತಾರ. ತಿನ್. ಇಂಥದಂದ್ರೆ ಹೋಕೈತಿ ಬಿಡುವ ನೀನು. ಊಟ ಅಂದ್ರೆ ಹೋಗೋದಿಲ್ಲ, ಇಂಥದಂದ್ರೆ ಹೋಕೈತಿ. ಚೆಂಚನ ಕೊಟ್ಟಿರ್ತಿ ಪುಟ್ಟ. ಇಲ್ಲೇ ಕೂತೀನಿ. ಹೊರಗಿನ ತಿನ್ಸೊಟ್ಟ ತಿನ್ನೋದ ಬಟ್ ಹೊರಗಿನ ತಿನ್ಸೊಟ್ಟ ತಿಂತೀನಿ. ಮನ್ಯಾಗಿನ ಊಟ ಹೋಗಂಗಿಲ್ಲ ನಿಂಗೆ ಮಮ್ಮ ಸರ. ರೊಟ್ಟಿ ಪಲ್ಯ ಇದ್ಯಾವ್ದು ಹೋಗಂಗಿಲ್ಲ. ಮದು ಚಲೋ ನಂಗರ್ತಾ. ಹಾಂ, ಇಲ್ಲ, ತಿನ್ನಂಗಿಲ್ಲನಾ? ಹಾಂ, ತಿನ್ನು.
ನಾವು ಬ್ಯಾಗ್ ತಗೋ, ಎಲ್ಲ ನೀವು ತಿಂಡಿ.
ಹ್ಞೂ, ತಿಂದೆ. ಇಟ್ಟ ಉಳ್ಸಿದಾಳ ನೋಡ್ರಿ. ಇದು ತಿನ್ರಿ ನಾತ. ನಂಗೆ ಬೇಡ ನೀನು. ನಾನು ನಾ ಮದನ್ ತಿಂತೀನಿ ತಗೋ ನೀನು, ನಂಗೆ ಬೇಡ ನಿಂದ. ಏ ರಜಾ, ಎಲ್ಲಿ ಹೋಗಿದ್ದ ರಜಾ? 3 ದಿವಸ ಮನೆಗೆ ಬಂದಿಲ್ಲ. ಹ್ಞೂ, ನೀ ಹೇಳ್ದಾಗ ಗೊತ್ತಾತ್ ನನಗೆ ಇದು ಬಂದಿದ್ದು. ಮದು ಬೇಯದ ನೀನಟ್ ಬೇಯದನ್. ಎಲ್ಲಿ ಹೋಗಿತ್ತು ಕೇಳು. 3-4 ದಿವಸ ಮನೆ ಬಿಟ್ಟು ಬಿಟ್ಟು ಹೋಕತಿ. ಏ ರಜಾ, ಸೊಕ್ಕಿ ಬಂದ ರಜಾ ತಿಂದ. ಹ್ಞೂ, ಅಲ್ಲಿ ಬುಟ್ಯಾಗಾರ ಎಲ್ಲಿ ಮುಕ್ಕೊಂದೈತದ?
ಹೋಗಿದ್ದಾರೆ.
ಆಮೇಲೆ ಎಲ್ಲಿ ಹೋಗಿತ್ತ? ಇವಾಗ ಈಗ ಬಂದೈತಿ.
ಈಗ ಬಂದೈತಿ. ಯಾವಾಗಿತ್ತು?
ಎಲ್ಲಿ ಹೋಗಿತ್ತೇನ?
ಸಾಂಬಾರ್ ಒಂದೆರಡು ಇಲ್ಲಿ ಬಂದ ಕುಕ್ಕುಮ ಹಚ್ಕೋ ಬಾ, ಇಲ್ಲಿ ಹೋಗುರು.
ಇವತ್ತಿನ ವಿಡಿಯೋ ಈ ಥರ ಐತ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಅಲ್ಲಿವರೆಗೂ ಸೇಫ್ ಆಗಿರಿ, ಆರಾಮಾಗಿರಿ, ಖುಷಿ ಖುಷಿಯಾಗಿರಿ, ನಗನಗ್ತಾ ಇರಿ. ನೀವು ಅಂದ್ಕೊಂಡಿರೋದೆಲ್ಲವೂ ನಿಮ್ಮ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಪುಟ್ಟ, ಬಾಯ್ ಮಾಡು.
ಬಾಯ್.
ಮದು, ನೀ ಬಾಯ್ ಮಾಡು.
Bye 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 bye.
ಆಯ್ತು ಬಿಡ್ರಿ. ಹ್ಞೂ.